ಮಗನೇ, ನಾನು ಬಂದಿರುವುದೀಗ ದೈವ ಸಂಭೂತ.
ಹ್ಮ್ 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 ಹ್ಮ್
ಈ ಬಾಲಕನಿಗೆ ದೈವ ಸಂಭೂತ ಇದೆ ಮಗನೇ.
ಹ್ಮ್
ಒಂದು ರೀತಿಯಲ್ಲಿ ತೊಂದರೆಯಾಗಿ ಒಂದು ಕೆಟ್ಟ ಗಾಳಿ ಬಂದು ಅಡ್ಡಪಡಿಸಿ ನಾವು ಬರದಂತೆ ತೊಂದರೆ ಪಡಿಸುತ್ತಿದೆ ಮಗನೇ.
ಹ್ಮ್ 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 ಹ್ಮ್
ಅದನ್ನು ನೀನು ಸರಿಪಡಿಸಬೇಕು ಮಗನೇ.
ಹ್ಮ್
ಗಾಳಿ ಬಂದು ಅಮಾವಾಸ್ಯೆ ಪೂರ್ಣಿಮೆ ದಿನ ಬಾಲಕನ ಮೈಮುಟ್ಟುವಾಗ ನಮಗೆ ಅಡ್ಡಿಯಾಗುತ್ತೆ ಮಗನೇ.
ಹ್ಮ್ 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 ಹ್ಮ್
ಹ ಅದನ್ನು ದೂರಪಡಿಸಿದರೆ
ಹ್ಮ್ ನೀನು ಹೆಸರು ಹೇಳಬೇಕು ನನಗೆ, ಆವಾಗ ನಂಗೆ ಸಮಾಧಾನ.
ಒಳ್ಳೆ
ಕಣ್ಮುಚ್ಚಿದ್ರೆ ಹೆಂಗೆ ಕಾಣಿಸ್ತದೆ ಅಂದರೆ ಏನು
ಆಚೆಗೆ ಬಿಡ್ಬೇಡಿ ಅಣ್ಣ.
ಯಾರು ಇವಾಗ ಅವಶ್ಯಕತೆ ಇಲ್ಲ.
ನಿಮ್ಮ
ಈಗ ಅದು ಮಾಡೋದು ನಮ್ಮ ಗಲಾಟೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಅಮಾಸೆ ಪೌರ್ಣಮಿಯಲ್ಲಿ ಬಂದು ಬಾಲಕನ ಮೈ ಮುಟ್ಟುತ್ತಾನೆ ಅಷ್ಟೇ ಮಗನೇ. ಅವಾಗ ಬಾಲಕನಿಗೆ ತೊಂದರೆ ಆಗುತ್ತೆ. ಆ ಬಾಲಕನು ಅಡ್ಡ ಬಂದರೆ ನಾವು ಬರಲು ಆಗೋದಿಲ್ಲ ಮಗನೇ. ಇದನ್ನು ನೀನು ನೆರವೇರಿಸಿದರೆ, ನಮಗೆ ಬರಲು ದಾರಿ ತೋರಿಸಿದರೆ ನಮ್ಮ ನಾವು ಬಾಲಕನಿರುವುದು ಇಬ್ಬರು ದೈವ ಸಂಭೂತರು. ನೀನು ಅದಕ್ಕೆ ದಾರಿ ತೋರಿಸಿದರೆ ಇಂಥ ಒಂದು ದಾರಿ ತೋರಿಸಿದೆ, ಒಂದು ಸ್ಥಾನ ಬೆಳಕಾಗುವಂತ ರೀತಿಯಲ್ಲಿ ಪ್ರಯತ್ನ ಪಟ್ಟೆ ಅನ್ನುವಂತ ರೀತಿಯಲ್ಲಿ ನಿನಗೆ ಅದ್ಭುತವಾದ ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನ ಆಗುವಂತ ರೀತಿಯಲ್ಲಿ ನಿನಗೆ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನವಾಗುವಂತ ರೀತಿಯಲ್ಲಿ ಹೆಸರು ಬರುವಂತ ರೀತಿಯಲ್ಲಿ ದಾರಿ ತೋರಿಸುತ್ತೇನೆ ಮಗನೇ. ಒಂದು ಕತ್ತಲೆ ಕವಿದಂತ ಸ್ಥಾನವನ್ನು ಬೆಳಕು ತೋರಿಸುತ್ತಿದ್ದಾನೆ ಮಗನೇ. ಆ ಸ್ಥಾನದಲ್ಲಿ ಬಾಲಕನಿದ್ದಾನೆ, ನೀನು ಅದಕ್ಕೆ ದಾರಿ ತೋರು. ಅನಂತರದಲ್ಲೇ ನಾವು ಯಾರೆಂಬುದನ್ನು ತಿಳಿಸುತ್ತೇವೆ. ಅನಂತರದಲ್ಲಿ ನಿನಗೆ ಗೊತ್ತಾಗುತ್ತೆ ಇಂತಹ ಬಾಲಕನಿಗೆ ನಾವು ದಾರಿ ತೋರಿದವಲ್ಲ, ಇದು ಒಳ್ಳೆಯ ಕೆಲಸ ಎಂದು ನಿನಗೆ ತಿಳಿದಿದೆ ಮಗನೇ. ಇದನ್ನು ನೋಡು ಮಗನೇ, ನಮಗೆ ಸೇರಲು ಆಗುತ್ತಿಲ್ಲ, ಬರಲು ಆಗುತ್ತಿಲ್ಲ. ಬಾಲಕನು ಸದಾ ನನ್ನ ಪೂಜೆ ಧ್ಯಾನ ಮಾಡ್ತಿರ್ತಾರೆ ಮಗನೇ. ಆದ್ದರಿಂದ ಅಂದರೆ ಬಾಲಕನ ಎತ್ಕೊಂಡು ಹೋಗ್ಬೇಕಾಯ್ತು ಮಗನೇ. ನಾವಿಲ್ಲ ಅನ್ನದಿದ್ದರೆ ಬಾಲಕನನ್ನ ನಿನ್ನಂತ ಭಕ್ತರ ನಿನ್ನಂತ ಬಾಲಕರ ಬಳಿಯಲ್ಲೇ ಬಾಲಕನನ್ನ ವಾಹನದಲ್ಲಿ ಎತ್ಕೊಂಡು ಹೋಗ್ಬೇಕಾಯ್ತು. ಆ ರೀತಿಯಾಗಿ ಆಗುತ್ತಿತ್ತು. ನಾವು ಅವನ ದೇಹವನ್ನು ಸೇರಲು ಬಿಡುತ್ತಿಲ್ಲ. ಇದೇ ರೀತಿಯಾಗಿ ತೊಂದರೆ ಇದೆ ಮಗನೇ. ಹ.
ಸೊ ಯಾವ ಥರದ್ದು, ಏನು ಕೇಸ್ ಇದು?
ಕೆಲವು ನಮಗೆ ಗೊತ್ತಿಲ್ಲದಿದ್ದಂಗೆ ಕೆಲವು ಪ್ರಯೋಗಗಳು ಅಂತ ಹೇಳ್ತೀವಿ, ಕೆಲವು ಆತ್ಮಗಳು ಅಂತ ಹೇಳ್ತೀವಿ.
ಹ್ಞೂ
ಇವು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಕಿವಿಗೆ ಕೇಳಿಸಲ್ಲ ಅಂತ ಹೇಳ್ತೀವಿ. ಅದು ಅವ್ರಿಗೆ ಅದು ಅಂದರೆ ಗೋಚರನೇ ಆಗ್ತಾ ಇರಲ್ಲ ಅದು.
ಹ್ಞೂ ಓಕೆ.
ಆ ಗೋಚರನೇ ಆಗದಿದ್ದಾಗ ನಮ್ಗೆ ಎರಡು ಸರಿ ಬಂದರು ಇವರು.
ಹ್ಞೂ ಹ್ಞೂ
ಎರಡು ಸರಿನೂ ಮಾಮೂಲಿ ನಾವು ಎಲ್ಲ ನೋಡಿದ್ವಿ, ಎಲ್ಲ ನೋಡಿ ರೆಡಿ ಮಾಡಿ ಕಳಿಸ್ತೀವಿ. ಮತ್ತು ಅವ್ರಿಗೇನಾಯಿತು, ಅದೇನೇ ಎಫೆಕ್ಟ್ ಕೊಡ್ತಾಯಿತ್ತು ಅದು.
ಹ್ಞೂ
ಅಂದರೆ ಇವ್ರಿಗೆ ಅದು ಗೋಚರನೇ ಆಗಲ್ಲ.
ಹ್ಞೂ
ಅದಕ್ಕೆ ಹೇಳಿದ್ರಲ್ಲ, ನೈಟ್ ಹೊತ್ತು ಬರೋದು ಸುಮ್ಮನೆ ಅದು ಏನೋ ಒಂದು ಆತ್ಮ ಹಿಂಗೆ ಮುಟ್ಟಿದ್ರೆ ಇವ್ರಿಗೆ ಅದು ಥಂಡಿ ಆದಂಗೆ ಆತೈತಂತೆ.
ಹ್ಞೂ ಹ್ಞೂ
ಈ ನಾವು ಫ್ರಿಜ್ಜಲ್ಲಿ ಇಕ್ಕಿದ್ರೆ ಹೆಂಗೆ ಐತೆ, ಕೋಲ್ಡ್ ಆತೈತಂತೆ, ಮತ್ತು ಕೂಲ್ ಆತೈತೆ.
ಹ್ಞೂ ಕೋಲ್ಡ್ ಕೂಲ್ ಆಗ್ಬಿಡು.
ಮತ್ತು ಅವ್ರಿಗೆ ದೇಹನೇ ಒಂದು ಯಾವ ಪರಿಸ್ಥಿತಿ ಹೆಂಗೆ ಅಂತಂದರೆ ಕೈಯ ಎತ್ತಕ್ಕಾಗಲ್ಲ, ಇಳ್ಸೋಕ್ಕಾಗಲ್ಲ, ಮತ್ತು ಅವ್ರ ದೇಹ ಅಲುಗಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಿಂಗೆ ಆತು ಪೂರ್ತಿ. ಇವಾಗ ಸ್ಟ್ರೋಕ್ ಹೊಡೆದ್ರೆ ಹೆಂಗೆ ನಿಮ್ಮ ಮನುಷ್ಯ ನಿಂತೋತಾನೆ ನೋಡಿರಿ, ಆ ಥರ ಫುಲ್ಲು ದೇಹನೇ ಕೋಲ್ಡಂತೆ.
ಹ್ಞೂ
ಮತ್ತು ಕೈ ಕಾಲು ಎತ್ತಂಗಿಲ್ಲ, ಮತ್ತು ಅಂತ ಇದೇ ರೀತಿ ಆಗೋತಂತೆ ಪರಿಸ್ಥಿತಿ ಅವ್ರದ್ದು.
ಹ್ಞೂ
ಅವರು ಸುಮಾರು ಕಡೆ ಹೋಗಿ ಬಂದು ಹೋಗಿ ಬಂದು ಅದರದ್ದು ಏನು ಹೆಂಗೆ ಅನ್ನೋದು ಕಂಡುಹಿಡಿಯೋದಕ್ಕೆ ಆಗಿರಲ್ಲ.
ಹ್ಞೂ
ಆಮೇಲೆ ನಮಗೂ ಅಂದರೆ ನೋಡಿ, ನಮ್ಗೆ ಎರಡು ಸರಿ ಹೆಂಗೆ ಬಂದ್ರು ಅಂದರೆ, ಕೆಲವು ನಾವು ಅದೇ ಹೇಳ್ತೀವಿ, ಕೆಲವು ನಮ್ಮ ದೊಡ್ಡವ್ರು ಹೇಳ್ತಾರೆ ಕರ್ಮ ಕಳೆದಿರಬೇಕು ಅಂತ ಹೇಳ್ತೀವಿ.
ಹ್ಞೂ
ಆ ಕರ್ಮ ನಮ್ಮ ಹತ್ರ ಎರಡು ಸರಿ ಬಂದಾಗ ಅವರು ಬಂದಿದ್ದೇ ದುಡ್ಡು ಡ್ಯೂಟಿ ಮೇಲೆ, ಅವರು ಕೆಲಸ ಮೇಲೆ ಬಂದರು.
ಹೌದು. ಹ್ಞೂ ಕೆಲಸದಲ್ಲಿ.
ಅದು ಯಾವ ರೀತಿ ಅಂತಂದರೆ ಬೆಳಗ್ಗೆನೇ ಬಂದ್ಬಿಟ್ಟವ್ರೆ.
ಹ್ಞೂ
ಬೆಳಗ್ಗೆ ಎಂಟು ಗಂಟೆಗೆಲ್ಲ ಬಂದರೆ ನಾವು ಅದನ್ನೆಲ್ಲ, ಯಾಕಂದರೆ ಕೆಲವು ಯಾವುದೇ ಒಂದು ಇಳುವು ಮಾಡಬೇಕು, ದೋಷಗಳು ಪರಿಹಾರ ಆಗಬೇಕು ಅಂತಂದರೆ ಹನ್ನೆರಡು ಗಂಟೆ ಕಳೀಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸೂರ್ಯ ನೇರವಾಗಿರಬಾರ್ದು, ಸ್ವಲ್ಪ ಈ ಕಡೆ ಇರಬೇಕು ಅಂತ ಹೇಳ್ತೀವಿ. ಹನ್ನೆರಡು ಗಂಟೆ ನಾನು ಹೇಳ್ದೆ, ಅಣ್ಣ ನೀನು ಬರೋದು ಬರ್ತೀಯಾ, ಹನ್ನೆರಡು ಗಂಟೆ ದಾಟ್ಕೊಂಡೆ ಬಾ ಅಂತಂದರೆ ಅವ್ರಿಗೆ ಡ್ಯೂಟಿ ರಜೆಗಳು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಪರಿಸ್ಥಿತಿಯಲ್ಲಿದ್ದಾಗ ಅಣ್ಣ ನೋಡೋಣ ನೋಡೋಣ ಅಂತೇಳಿ ಬೆಳಗ್ಗೆ ಒಂದು ಎಂಟು ಗಂಟೆಗೆಲ್ಲ ಬಂದ್ಬಿಟ್ರು.
ಹ್ಞೂ
ಸರಿ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಒಂದು ಮೂರು ನಾಲ್ಕು ದಿನ ರಿಲೀಫು, ಮತ್ತೆ ಅದು ಹಂಗೆ ಆಗೋದು, ಮತ್ತೆ ಅದೇ ಹಂಗೆ ಆಗೋದು.
ಹ್ಞೂ ಹ್ಞೂ
ಆಮೇಲೆ ಅವರು ಒಂದು ಇಪ್ಪತ್ತು ದಿನ ತಿಂಗಳು ನಮ್ಮ ದೇವಸ್ಥಾನ ಹತ್ರಕ್ಕೆ ಬರೋರು. ಆಮಾಗ ನಮಗೂ ಅವ್ರಿಗೂ ಟೈಮೇ ಅಡ್ಜಸ್ಟೇ ಆಗ್ತಾಯಿರಲ್ಲ.
ಹ್ಞೂ
ಅಣ್ಣ ಇವಾಗ ಅನ್ನೋರು, ಇಲ್ಲ ಅಣ್ಣ ಈಗ ಟೈಮ್ ಆಗಲ್ಲ ಕೆಲಸ. ಅವ್ರನ್ನ ಹೆಂಗೆ ಬರೋರು ಅಂತಂದರೆ ಸಂಜೆ ಏಳು ಗಂಟೆ ಮೇಲೆ ಬರೋರು, ಇಲ್ಲ ಅಂತಂದರೆ ಬೆಳಗ್ಗೆನೇ ಏಳು ಗಂಟೆಗೆ ಬರೋರು.
ಹ್ಞೂ
ಅವರು ನಮ್ಮ ಇವರೇ ಅಲ್ಲ, ಅಂದರೆ ಡ್ಯೂಟಿ ಅದೇ ಅವ್ರು ಇವರು ಕೆ ಇ ಬಿ ಡ್ಯೂಟಿ, ಅದರಲ್ಲಿ ಟೈಮೇ ಅಡ್ಜಸ್ಟ್ ಆಗ್ತಾಯಿಲ್ಲ.
ಡ್ಯೂಟಿ ಮುಗಿಸ್ಕೊಂಬರ್ತಾರೆ. ಹ್ಞೂ ಹ್ಞೂ
ನಿನ್ನೆ ನೋಡಿ, ನಿನ್ನೆ ಇದು ಮಾಡಿದ್ದಿದ್ದು ಪೌರ್ಣಮಿ ಭಾನುವಾರ ಬಂತಲ್ಲ, ಆಮೇಲೆ ಅವರೂ ಎಲ್ಲ ಮುಗೀತು, ನಮ್ದು ಐದು ಗಂಟೆಗೆ ಕ್ಲೋಸ್ ಆಯಿತು.
ಹ್ಞೂ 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 ಹ್ಞೂ
ಐದು ಗಂಟೆಗೆ ಇವರೇ ಮತ್ತೆ ಬಂದರು, ಅದೇ ಟೈಮಲ್ಲಿ ಡ್ಯೂಟಿ ಮುಗಿಸ್ಕೊಂಡು.
ಹ್ಞೂ ಹ್ಞೂ
ನಾ ಇವಾಗ ಹೆಂಗೋ ಫ್ರೀಯಾಗಿ ಇದ್ಬಿಟ್ಟಿದೀಯ, ನಮ್ಮನ್ನು ಸ್ವಲ್ಪ ನೋಡಿಬಿಡಿ, ಯಾಕೋ ನಮ್ಮದು ಎರಡು ಸರಿ ಬಂದ್ವಿ, ಯಾಕೋ ನಿಮಗೂ ನಮಗೂ ಟೈಮ್ ಅಡ್ಜಸ್ಟ್ ಆಗಿಲ್ಲ, ನಮಗೂ ಆ ಟೈಮ್ ಆಗಿಲ್ಲ ಈ ಟೈಮು ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ಸರಿ ಬಾ ಅಂತೇಳಿ ಎಲ್ಲ ಇದು ಮಾಡಿ, ಕೆಲವು ವಿಚಾರಗಳು ನಾವು ಏನು ಮಾಡಬೇಕು ಅಂತಂದರೆ, ಹೇಳ್ತಾರಲ್ಲ ದಡ್ಡನಿಗೆ ದೊಣ್ಣೆ ಪೆಟ್ಟು, ಬುದ್ಧಿವಂತನಿಗೆ ಮಾತಿನ ಪೆಟ್ಟು ಅಂತ ಹೇಳ್ತೀವಿ.
ಹ್ಞೂ
ಕೆಲವು ನಾವು ಸೂಕ್ಷ್ಮವಾಗಿ ಗಮನಿಸಿ ಅದನ್ನೆಲ್ಲ ಅವ್ರದ್ದು ಡೀಪ್ಗೆ ಹೋಗಿ ಅವ್ರ ದೇಹಕ್ಕೆ ಹೇಳ್ತೀವಿ. ತಾಯಿ ಇದನ್ನು ಒಂದು ಮಂತ್ರಶಕ್ತಿನ ನಾವು ಅವ್ರ ದೇಹಕ್ಕೆ ಪೂರ್ತಿ ಬಿಡ್ಬೇಕು ನಾವು. ಆ ಶಕ್ತಿ ಏನೈತೆ ಅಂತ ಎನರ್ಜಿ ಒಳಗಡೆ ಹೋದಾಗ ಆವಾಗ ಅವ್ರ ಒಳಗಡೆ ಏನೇನೈತೆ ಅನ್ನೋದು ನಮಗೆ ಈಚೆಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಅಂದವರೆಗೂ ನಾವು ಏನು ಮಾಡಿದ್ರೂ ಗೊತ್ತಾಗಲ್ಲ ಅದು. ಲಾಸ್ಟ್ಗೆ ಸರಿ ಇದೇನು ಮಾಡೋದು, ಬಂದಿದೀಯಣ್ಣ ಇವತ್ತು ಆಯಿತು, ನಂಗೆ ಟೈಮ್ ಕೊಡು ಅಂಥೇಳಿ ಮತ್ತೆ ಅದನ್ನೆಲ್ಲ ನಾವೇನು ಮಾಡಿದ್ವಿ, ಮಂಡಲ ಹಾಕಿ ಮಂಡಲ ಮೇಲೆಲ್ಲ ಕುದುರಿಸಿ ಎಲ್ಲ ಕುದುರಿಸಿ ತಾಯಿದೊಂದು ಶಕ್ತಿ ಮುಂದೆಗಡೆ ಉದ್ಭವ ಮಾಡಿ ಆಮೇಲೆ ಅದರದ್ದು ನಾವೇನೇನು ಬೇಕೋ ಆ ಮಂತ್ರದ ಪಠಣೆ ಮಾಡಿ ಆಮೇಲೆ ಅವ್ರ ಮನೆ ದೇವ್ರನ್ನ ಪೂರ್ತಿ ಆಹ್ವಾನ ಮಾಡ್ಕೊಂಬಿಟ್ರಿ ನಾವು. ಪೂರ್ತಿ ಮಾಡ್ಕೊಂಡು ದೇವಿನೂ ಆಹ್ವಾನ ಮಾಡಿ ಆ ಶಕ್ತಿ ಈ ಶಕ್ತಿ ಎರಡೂ ಅವ್ರಿಗೆ ಮಂತ್ರಶಕ್ತಿ ಬಿಟ್ಟಾದ ಮೇಲೆ ಆವಾಗೇ ಅದು ದೇವಿ ಅವ್ರಿಗೆ ಎರಡು ಶಕ್ತಿ ಅಂತ ಇರೋದು. ಅಂದರೆ ಅವ್ರಿಗೆ ಗೊತ್ತಿಲ್ಲದಂಗೆ ಎರಡು ದೈವಶಕ್ತಿ ಅವ್ರನ್ನ ಕಾಪಾಡ್ತಾ ಇತ್ತು. ಒಂದು ಅವನ ಫ್ರೆಂಡೇನಂತೆ, ಸ್ವಂತ ಫ್ರೆಂಡೇ ತೀರೋಗಿ ಅವ್ರಿಗೆ ಅದು ಆತ್ಮರೂಪವಾಗಿ ಕಾಡ್ತಾ ಇದ್ದಿದ್ದು. ಅವನಿಗೆ ಈ ಥರ ತೊಂದರೆ ಕೊಟ್ಟು, ಅಂದರೆ ಇವ್ರ ಪಾಪ ತುಂಬ ಒಳ್ಳೆಯದು ಒಳ್ಳೇದು ಮಾಡಿದ್ದಾರೆ ಅವನಿಗೆ, ಮತ್ತು ಅವನು ಅದೇನು ಇದ್ದಾಗೂ ಒಳ್ಳೇದು ಮಾಡಿಲ್ಲ, ಇವ್ರ ಹತ್ರ ಚ ಇದು ಮಾಡ್ಕೊಂಡು ಸಹಾಯ ಪಡ್ಕೊಂಡು ಹೋದ್ಮೇಲೆನೂ ತೊಂದರೆ ಮಾಡ್ತಾಯಿದ್ದಾನೆ ಈಗ. ಆಮೇಲೆ ಇದ್ರನ್ನ ಕಾಪಾಡಬೇಕು ಇದು ವ್ಯಕ್ತಿನ ಅಂತೇಳಿ ಮತ್ತು ಯಾವ ದೈವಶಕ್ತಿನೇ ಒಂದು ಎರಡು ಶಕ್ತಿ ಇವ್ರು ಹುಡುಗನಾಗಿನಿಂದನೂ ಇದಾಗಿದ್ವಂತೆ. ಮತ್ತು ಇವ್ರಿಗೆ ಅದು ಆಹ್ವಾನ ಆಗದಿರನೆ ಅಲ್ಲಲ್ಲೇ ಅಲ್ಲಲ್ಲೇ ಕಟ್ಟಾಗಿ ಕಟ್ಟಾಗಿ ದೇಹದಲ್ಲೇ ಸೇರ್ಕೊಂಡು ನಿನ್ನೆ ಯಾವ ರೀತಿ ಮಾಡಿದ್ವಲ್ಲ ಆವಾಗೇ ಅದು ಈಚೆಗೆ ಬಂದು ಈ ಥರ ಅವ್ರದ್ದು ಏನೇನು ಸಮಸ್ಯೆ ಐತೆ, ಈ ರೀತಿ ತೊಂದರೆ ಆಗೈತೆ ಅಂತೇಳಿ ಎಲ್ಲ ದೈವನೇ ಅವರ ಮೇಲೆ ಬಂದು ಅದು ಅಂದರೆ ನೋಡಿ ಇನ್ನೂ ಹೇಳಿ ಅದು ಸಸ್ಪೆನ್ಸಾಗಿ ಇಟ್ಟಿದ್ದಾರೆ ಅವರು. ಅಂದರೆ ಯಾವ ದೈವಶಕ್ತಿ ಅಂತಲೂ ಹೇಳಿಲ್ಲ. ಎರಡು ದೈವಶಕ್ತಿ ನಾವು ಇದನ್ನೆಲ್ಲ ಕ್ಲಿಯರ್ ಮಾಡು, ಆಮೇಲೆ ನಾನು ಬಾಯ್ ಬಿಡ್ತೀನಿ ಅಂತೇಳ್ತು. ಅದ್ರ ನೋಡಿ ಅದನ್ನೆಲ್ಲ ಆಚೆಗೆ ಬರೆಸು ಕ್ಲಿಯರ್ ಮಾಡಿ ಆಮೇಲೆ ಈಗ ನೆಕ್ಸ್ಟು ಪೂರ್ತಿ ಕ್ಲಿಯರ್ ಅದು ಕ್ಲಿಯರ್ ಮಾಡಬೇಕೀಗ ಕ್ಲಿಯರ್ ಆಗೈತೆ. ಮುಂದೆ ಈಗ ಇನ್ನೊಂದು ಡೇಟ್ ಕೊಟ್ಟಿದ್ದೀವಿ, ಆ ಡೇಟ್ಗೆ ಮತ್ತೆ ಯಾವ ದೈವಶಕ್ತಿ ಅನ್ನೋದು ಹೆಸ್ರು ಹೇಳ್ತದೆ. ಈಗ ಮತ್ತೆ ಕರ್ಸ್ಕೊಬೇಕಲ್ಲ, ಈಗ ಕರ್ಸ್ಕೊಂಡಾಗ ಹೆಸ್ರು ಹೇಳೋದು ಅದು. ಆ ರೀತಿ ಕೆಲವು ಶಕ್ತಿಗಳು ಕೆಲವು ವಿಧಿ ವಿಧಿ ವಿಧಾನಗಳಾಗ ನಾವು ಮಾಡೋಕ್ಕೆ ಹೋದಾಗೇ ನಮ್ಗೆ ಅದು ಗೊತ್ತಾಗೋದು. ಇಲ್ಲೆಂದರೆ ಇಲ್ಲಿ ಯಾವ ರೀತಿ ಅಂತಂದ್ರೆ ನಾವು ರಂಗೋಲಿ ಕೆಳಗೆ ನೋಡ್ತೀವಿ ಅಂತಂದು ಇನ್ನೊಬ್ಬರು ಪಾತಾಳ ಕೆಳಗೇನೆ ನೋಡಿರ್ತಾರೆ ನುಗ್ತಾರದು. ಆ ಥರ ಒಂದೊಂದು ಶಕ್ತಿ ಒಂದೊಂದು ಪ್ರಭಾವ ಒಬ್ಬೊಬ್ರದ್ದು ಒಂದೊಂದು ಅನುಭವ ಇರ್ತೈತಿ. ಆ ಅನುಭವನ ನಾವು ನೀಟಾಗಿ ಗಮನಿಸ್ಕೊಂಡು ಕೆಲವು ವಿಚಾರಗಳು ನಮಗೆ ಗೊತ್ತಿಲ್ದಿದ್ದು ಎಷ್ಟೋ ಇರ್ತವೆ ಇಲ್ಲಿ. ಅವನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿ ಅವ್ರು ಯಾವ ರೀತಿ ಮಾಡಿದ್ದಾನೆ, ಏನು ಹೆಂಗೆ, ಅದನ್ನು ನಾವು ಏನು ಮಾಡಬೇಕು ಅಂತೇಳಿ ಟೈಮ್ ತಗೊಂಡು ಅವಾಗ ನೀಟಾಗಿ ಮಾಡಿದಾಗ ಅದೇ ಶಕ್ತಿ ಮಂತ್ರಶಕ್ತಿ ಮತ್ತು ದೈವಶಕ್ತಿನ ಮತ್ತು ನಮ್ಮದು ಒಂದು ಇದಿರ್ತೈತಲ್ಲ ಅದನ್ನೆಲ್ಲ ತಗೊಂಡು ಅವ್ರ ದೇಹದ ಮೇಲೆ ಪ್ರಯೋಗ ಅಂತ ಮಾಡಿದಾಗ ಆವಾಗ ಅವ್ರು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಮತ್ತೆ ನಾವು ಅದೇ ಶಕ್ತಿನೇ ತಗೊಬೇಕು. ಈಗ ಏನು ಶಕ್ತಿ ಅಂತ ಅವನೇನೋ ಶಕ್ತಿ ಬಿಟ್ಟಿರ್ತಾರಲ್ಲ ಯಾವುದೋ ಒಂದು ಪ್ರಯೋಗ ಮಾಡಿ, ಆ ಶಕ್ತಿನ ನಾವೇನು ಮಾಡ್ಬೇಕಂತಂದರೆ ನಮ್ಮ ಕಂಟ್ರೋಲ್ಗೆ ತಗೊಬೇಕು. ಅದನ್ನು ದಿಗ್ಬಂಧನ ಮಾಡ್ಕೊಂಡು ಮತ್ತು ಅದಕ್ಕೆ ಕಟ್ ಕಟ್ಕೊಂಡು ಮತ್ತು ಆ ಶಕ್ತಿನೇ ಅವನ ಇದ್ರ ಮೇಲೆ ಮಾತಾಡಿಸ್ಕೊಂಡು ಅವನು ಏನು ಪ್ರಯೋಗ ಮಾಡಿದ್ದಾನೆ ಅಂತೇಳಿ ಆದಾದರ ಮೇಲೇ ಕೇಳ್ಕೊಂಡು ಅದೇ ರೀತಿನಾಗ ನಿವಾರಣೆ ಮಾಡ್ಕೊಂಡ್ರೆ ನಮ್ಮ ಕೆಲಸ ಸಕ್ಸಸ್ ಆಗ್ತದೆ.
ಸೊ ಅದು ಯಾವ ಥರ ಆಗೈತೆ ಅನ್ನೋದು ಗೊತ್ತಾಗಬೇಕು ಫಸ್ಟು.
ಗೊತ್ತಾಗಬೇಕು, ಸರಿ ಮಾಡ್ಕೊಂಬೇಕು.
ಸೊ ಆಮೇಲೆ ಅದನ್ನು ಸರಿ ಮಾಡೋಕ್ಕೆ ಸಾಧ್ಯ.
ಮತ್ತು
ಸೊ ಇದು ಇವಾಗ ಅವ್ರ ಮೈ ಮೇಲೆ ಒಂದು ಶಕ್ತಿ ಬಂದು ಮಾತಾಡ್ತಾ ಇರೋದು ದೈವಶಕ್ತಿ.
ಶಕ್ತಿ ಅಲ್ಲ, ದೈವಶಕ್ತಿನೇ. ಎರಡು ಶಕ್ತಿ ಅದು, ಎರಡು ದೈವಶಕ್ತಿ.
ಸೊ ಅವರೇ ಬಂದು ಮಾತಾಡ್ತಾ ಇರೋದು,
ಅವೇ ಬಂದು ಮತ್ತೆ ಎಲ್ಲಿ ಬಾಯಿ ಬಿಟ್ಟಿಲ್ಲ ಅಂತ ಹುಡುಗರಾಗಿನಿಂದ ಅವೇ ಅವೇ ಅಂತ ಎಲ್ಲ ಕಡೆನೂ ಹೇಳೋದಂತೆ.
ಬಟ್ ಬಾಯಿ ಬಿಟ್ಟಿರಲಿಲ್ಲ.
ಇದ್ದೇ ಫಸ್ಟ್ ಬಾಯಿ ಬಿಟ್ಟಿದ್ದು,
ಸೊ ಈಗ ಮಾತಾಡಿರೋದ್ರಿಂದ ಕ್ಲಾರಿಟಿ ಸಿಕ್ಕಿದೆ. ಸೊ ಅವ್ರು ಮತ್ತೆ ಬಾ ಮಾತಾಡ್ತಾರೆ ಇನ್ನು.
ಕ್ಲಾರಿಟಿ ಸಿಕ್ತು. ಅದು ಅದರ ದೈವಶಕ್ತಿ ಈಗೆಲ್ಲ ಕ್ಲಿಯರ್ ಆಗೈತೆ. ಅಂದರೆ ಅವತ್ತೇ ಇವತ್ತು ಕ್ಲಿಯರ್ ಮಾಡು, ನೆಕ್ಸ್ಟ್ ನಾನು ಬಂದು ಇಂಥ ದೈವಶಕ್ತಿ ಅಂತ ಹೇಳ್ತೀನಿ, ಅಂಥ ದೈವಶಕ್ತಿ ಅಂತ ಅವ್ರಿಗೆ ಹೇಳು, ಅವರು ಇದು ಮಾಡ್ತಾರೆ ಅಂತ ಹೇಳಿದ್ದಾರೆ.
ಪೂಜೆ ಮಾಡ್ಕೊಂಡು ಹೋಗಲಿ.
ಪೂಜೆ ಮಾಡ್ಕೊಂಡು ಮತ್ತೆ ನಿನ್ನ ಮನೆಗೆ ಹೋಗಿ ಆಹ್ವಾನ ಮಾಡಿಕೊಡು ಅಂತ ಹೇಳಿದ್ದಾರೆ.
ಹ್ಞೂ
ಈಗೆಲ್ಲ ಕ್ಲಿಯರ್ ಆಗೈತೆ, ಏನು ತೊಂದರೆ ಇಲ್ಲ. ಈಗ ಆ ದೈವ ಮನೆ ಒಳಗಡೆನೇ ಅದೊಂದು ಪೂಜೆ ಐತೆ. ಈಗ ಅದೆಲ್ಲ ಮನೆ ಒಳಗಡೆ ಏನೇನು ನಮ್ಮ ಕೆಲವು ರೀತಿ ನೀತಿಗಳಿರ್ತವೆ, ಅವ್ರನ್ನೆಲ್ಲ ಕರ್ಸ್ಕೊಂಡು ಆವಾಗ, ಯಾಕಂದ್ರೆ ನಮಗೆ ಹೇಳೋದಕ್ಕಿಂತ ನಾವು ಹೇಳೋ ಈಗ ನಮಗೆ ಗೊತ್ತಿರ್ತದೆ, ಅವ್ರ ಮನೆಯವ್ರಿಗೆ ಮೇನ್ ಇಂಪಾರ್ಟೆಂಟ್ ಐತಲ್ಲ, ಅವ್ರ ಅನುಭವಕ್ಕೆ ಬರಬೇಕು.
ಹ್ಞೂ ಹೌದು, ಅವ್ರ ಅನುಭವಕ್ಕೂ ಬರಬೇಕು.
ಅವರು ಮನೆ ಮಕ್ಕಳು, ಅವರು ಮನೆಯವರೆಲ್ಲ ಇದ್ದಾಗ ಮತ್ತೆ ಎಲ್ಲ ಇನ್ನೊಂದು ಟೈಮ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಮನೆಯದೆಲ್ಲ ಕ್ಲಿಯರ್ ಮಾಡಿ ದೈವ ಶಕ್ತಿಯನ್ನು ಮತ್ತೆ ಒಳಗಡೆ ಕರೆಸ್ಕೊಂಡು ಯಾವ ಶಕ್ತಿ ಅದನ್ನು ಯಾವ ರೀತಿ ಅಲ್ಲಿ ಆಹ್ವಾನ ಮಾಡ್ಬೇಕು ಮಾಡಿಕೊಟ್ಬಿಟ್ಟು ಬಂದರೆ ಅಲ್ಲಿ ಕ್ಲೋಸ್.
ಹ್ಞೂ
ಇದು ಅವ್ರದ್ದು ಸಮಸ್ಯೆ ಕ್ಲಿಯರ್ ಆಗೈತೆ.
ಹ್ಞೂ
ಮನೆಯಲ್ದ್ರಕ್ಕೆಲ್ರಿಗೂ ಗೊತ್ತಾಗಂಗೆ ಮಾಡ್ಬೇಕು ಆ ದೈವಶಕ್ತಿ ಏನು ಅಂತ ಪರಿಚಯ ಆಗ್ಬೇಕಂತಲೇ ಅವರು ಬಾಯಿ ಬಿಟ್ಟಿಲ್ಲ.
ಸೊ ಪರಿಚಯ ಆಗಿ ಮಾಡಬೇಕು.
ಈಗ ನಮಗೆ ಗೊತ್ತಾಗ್ಬಿಡ್ತದೆ, ಮನೆಯವ್ರಿಗೆ ಗೊತ್ತಿಲ್ಲಲ್ಲ ಅದು.
ಹೌದು ಹೌದು.
ಮನೆಯವ್ರಿಗೆ ಈಗ ನಮಗೆ ಗೊತ್ತಾಗಿ ಪ್ರಯೋಜನ ಏನು ಬಂತು?
ಹ್ಞೂ
ನಮಗೆ ನಮ್ಮದೇನೆ ನಾವು ಪೂಜೆ ಮಾಡ್ತಾ ಇರ್ತೀವಿ.
ಸೊ ಅವ್ರು ನೆಕ್ಸ್ಟು ಅವರು ಫಾಲೋ ಅಪ್ ಮಾಡ್ಕೊಂಡು ಹೋಗ್ಬೇಕು.
ಫಾಲೋಅಪ್ ಮಾಡ್ಕೊಂಡು ಇನ್ನೊಂದು ಸರಿ ಮನೆಗೆ ಹೋಗಿ ಕ್ಲಿಯರ್ ಮಾಡಿ ಆ ದೈವಶಕ್ತಿ ಏನು ಹೆಸರು ಅಂತೇಳಿ ಅವ್ರಿಗೆ ತಿಳಿಸ್ಬಿಟ್ಟು ಅಲ್ಲೊಂದು ಕಳಶದ ಆರಾಧನೆ ಮಾಡಿ ಇದು ಮಾಡ್ಕೊಂಡ್ರೆ ಅಲ್ಲಿಗೆ ಅದು ಕ್ಲೋಸ್ ಆಗ್ತದೆ.
ಹ್ಞೂ
ಅವ್ರು ಪೂಜೆ ಮಾಡ್ಕೊತ ಹೋದರೆ ಪ್ರತಿಯೊಂದು ಕಾರ್ಯಕಲಾಪಕ್ಕೂ ಅವ್ರಿಗೆ ಒಂದು ಆಶೀರ್ವಾದ ಆಗ್ತದೆ, ಒಳ್ಳೇದಾಗ್ತದೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ದೈವದ ವಿಚಾರಗಳು. ಯಾಕಂದರೆ ದೈವಗಳು ಕೆಲವೊಂದೊಂದು ಸರಿ ಸಣ್ಣ ಏಜಿಂದನೇ ಮಕ್ಕಳ ಮೇಲೆ ಬಂದಿರುತ್ತೆ, ಬಟ್ ಬಾಯ್ ಬಿಟ್ಟು ಮಾತಾಡಿರಲ್ಲ. ಸೊ ಅವ್ರು ಹೋಗೋ ಕೆಲಸಗಳನ್ನ ಅಡ್ಡ ಹಾಕೋದು, ಅವರನ್ನು ಬೇರೆ ಬೇರೆ ದಿಕ್ಕು ತಪ್ಪಿಸೋದು, ದಾರಿಗಳು ತಪ್ಪಿಸೋದು, ಇವೆಲ್ಲ ಕೆಲಸಗಳಾಗ್ತವೆ. ಸೊ ಈಗ ಇವ್ರಿಗೆ ಎಷ್ಟೋ ಕಡೆ ಇವರು ಹೋಗಿದ್ದಾರೆ, ಎಲ್ಲೂ ಬಾಯ್ ಬಿಟ್ಟಿರಲ್ಲ. ಬಟ್ ಇಲ್ಲಿ ಮಾತಾಡಿದ್ದಾರೆ ಬಾಯ್ ಬಿಟ್ಟು. ಬಟ್ ಆವಾಗಲೂ ಕೂಡ ಸಸ್ಪೆನ್ಸ್ ಐತೆ, ಯಾಕಂದರೆ ಅವ್ರ ಹೆಸರುಗಳು ಹೇಳಿಲ್ಲ ಯಾವ ದೈವ ಅದು ಅಂತ. ಬಟ್ ಆ ದೈವ ಮಾತಾಡಿರೋದು ಸತ್ಯ, ಮಾತಾಡಿರೋದೆ ಮಾತಾಡಿದೆ. ಸೊ ಈಗ ಅವರು ಅವ್ರ ಮನೆಯವ್ರಿಗೆ ಹಿಂಗೆ ಹಿಂಗೆ ಈ ಥರದ್ದೊಂದು ದೈವ ಅಂತ ಡೈರೆಕ್ಟಾಗಿ ಹೇಳಿದಾಗ ಪೂಜೆಗಳು ಶುರು ಮಾಡಬೇಕು ಇನ್ನು ನೆಕ್ಸ್ಟು. ಅವ್ರು ಯಾವಾಗ ಈ ದೈವಕ್ಕೆ ಒಂದು ಪೂಜೆ ಪುನಸ್ಕಾರ ಒಂದು ವಿಧಿ ವಿಧಾನಗಳೇನಿದೆ ಅದನ್ನು ರೆಗ್ಯುಲರಾಗಿ ಫಾಲೋ ಮಾಡ್ತಾ ಹೋದರೆ ಇಡೀ ಆ ಕುಟುಂಬ ದೊಡ್ಡ ಮಟ್ಟಕ್ಕೆ ಬೆಳೀತದೆ, ಇಲ್ಲಾಂದರೆ ಡ್ಯಾಮೇಜ್ ಮಾಡುತ್ತೆ, ತೊಂದರೆಗಳು ಕೊಡುತ್ತೆ. ಸೊ ಇದು ದೈವನೂ ಕೂಡ ಕಾಟ ಕೊಡುತ್ತೆ. ಸೊ ಇವೆಲ್ಲ ವಿಚಾರಗಳು ಈ ಥರದ್ದು ಕಾಣಿಸ್ತವೆ. ಸಾಕಷ್ಟು ಕೇಸ್ಗಳ ಮೇಲೆ ನಾವು ಅಬ್ಸರ್ವ್ ಮಾಡಿರೋದು. ಸೊ ಹಾಗಾಗಿ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇನ್ನಷ್ಟು ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ. ನಮಸ್ಕಾರ.